ಅದೇನೋ ಹೇಳ್ತಾರಲ್ಲ, ಎದ್ರೆ ಕಾಲಿಡಿ ಬಗ್ದ್ರೆ ಜುಟ್ಟಿಡಿ ಅನ್ನೋ ನ್ಯಾಯ ನನ್ನ ಹತ್ರ ಇಲ್ಲ. ನಾನು ಆ ಥರದ್ದವನೇ ಅಲ್ಲ. ಜನದ ಜೊತೆ ಜನದ ಜೊತೆ ಇದ್ದು ಹೋಗ್ಬೇಕು. ದೇವ್ರು ನಾನು ಒಂದೇ ಕೋರೋದು, ಹಿಂಗೆ ಚೆನ್ನಾಗಿ ಇದ್ದಿದ್ದಂಗೆನೇ ಕರ್ಕೊಂಬಿಡಪ್ಪ, ಅದು ಯಾರಿಗೂ ನೋವು ಕೊಡ್ತೀರ ಹೋಗ್ಬಿಟ್ರೆ ಸಾಕು ಅನ್ಸ್ತದೆ ನನ್ಕ ಅಷ್ಟೇ.
ಬೇಡ, ಮಾತು ಬೇಡ ಬಿಡು. ಇನ್ನು ನೂರು ನೂರು ವರ್ಷ ಬಾಳಿ
ಹಾಂ
ದಾಸರಪಲ್ಲಿಗೆ ದಾಸರಪಲ್ಲಿಗೆ ಹೋಗೋಣ ಅಂತ என்ன சொல்ற?
ಬದುಕೋದು.
எப்படா?
ನೀವು ಪ್ಲಾನ್ ಮಾಡ್ಕೊಂಡು ಹೇಳ್ರಿ ಸಂತೋಷ್, ನಾವು ಅದು ಹೇಳ್ಕೊಂಡೋಣ. ಇದು ಮೀಡಿಯಾಗೆ ಬೇಕಾದ ನೀವು ಪ್ಲಾನ್ ಮಾಡ್ಕೊ.
ಅಲ್ಲ, ಎಪ್ಪ ನೀ தெரிஞ்சுಕೊಂಡ.
ಅವ್ರಿಗೆ ಬೇರೆದಕ್ಕೆ ಎಲ್ಲಿ ಅವ್ರು ಕೊಟ್ಟಿಲ್ಲ ಅಂದರೆ ಹೋಗೋಣ.
ಅಣ್ಣ, ಅವತ್ತು ಕೇಳಿದ್ದಕ್ಕೆ ಇಲ್ಲಿ ಬಂದು ನಾನು ಹೇಳ್ತೀನಿ ಅಂದ್ರು, ಅದಕ್ಕೆ ಕೇಳ್ತಾ ಇದ್ದೀನಿ.
ಹ್ಞೂ
ಯಪ್ಪ ಯಾವಾಗ ಡೇಟು? ಅಲ್ಲ,
ಬರೋ ಶನಿವಾರ ಭಾನುವಾರ
டேய், நீ உங்க ஊர்ல பேசிக்கிறாடா.
ಬರೋ ಶನಿವಾರ ಡೇಟ್ ಏನು
ಹತ್ತು.
ಇಡಿ ಇಡಿ.
ಸರ್, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಾಗಿಂದ ಒಂದಿನ ರೆಸ್ಟ್ ತಗೊಂಡಿಲ್ಲ. ಇವತ್ತು ಮೂರು ಗಂಟೆಯಿಂದ ಸತತವಾಗಿ ಐದು ಅವರ್ ಆರು ಅವರ್ ಆದ್ರೂ ಫ್ಯಾನ್ಸ್ ಜೊತೆಯಲ್ಲೇ ಇದ್ದೀರಾ. ಸೊ ನಾವು ನೋಡ್ದಂಗೆ, ಸೊ ಈ ತರ ಒಂದು ಪ್ರೀತಿಗೆ, ಈ ತರ ಒಂದು ಜನ ಒಂದು ಕಾಳಜಿಗೆ, ಸೊ ಏನ್ ಹೇಳ್ತೀರಾ ಫಸ್ಟ್?
ಅಣ್ಣ? ನಾನು ಬಿಗ್ ಬಾಸ್ಗೆ ಹೋಗೋಕ್ಕಿಂತ ಮುಂಚೆನೂ ನನಗೆ ಜನ ಬೆಂಬಲ ಚೆನ್ನಾಗಿತ್ತು. ಅವಾಗೂ ನಾನು ಮೆರವಣಿಗೆಗಳಿಗೆ ಹೋದವಾಗ ಊಟ ಟೈಮ್ ಮಾಡ್ತಾಯಿರಲಿಲ್ಲ, ಟೈಮ್ ನಿದ್ದೆ ಇಲ್ಲ. ಅವತ್ತು ಅಷ್ಟೇ, ಇವಾಗಲೂ ಅಷ್ಟೇ. ಬಿಗ್ ಬಾಸಿಂದ ಹೊರಗಡೆ ಬಂದಮೇಲೆ ಎಲ್ಲ ಒಂದೊಂದು ದಿನ ನಿದ್ದೆ ಹೋಗವ್ರೆ ಕೆಲವು ಕಂಟೆಸ್ಟೆಂಟು, ಇನ್ನೂ ಜನಗಳಿಗೆ ಸಿಕ್ಕಿಲ್ಲ ಕೆಲವರೆಲ್ಲ. ನಂದು ಹಂಗಿಲ್ಲಣ್ಣ, ನನಗೆ ಜನಗಳು ಯಾವಾಗ ಯಾವಾಗ ಹೊರಗಡೆ ಬಂದು ಜನ ನಮ್ಮ ಜನ ನಾನು ಮೀಟ್ ಮಾಡ್ತೀನೋ ಅಂತ. ನೀವು ಮೂರು ಗಂಟೆ ಅಂದರೆ ಮೂರು ಗಂಟೆ ಅಲ್ಲ, ಬೆಳಿಗ್ಗೆ ಆರು ಗಂಟೆ ನಿಂಕ ದಿನಾನೂ ಮಲಗೋದು ಮೂರು ಗಂಟೆ ರಾತ್ರಿ ಆಗ್ತದೆ, ತಿರ್ಗಿ ಬೆಳಿಗ್ಗೆ ಏಳು ಗಂಟೆಗೆ ಸ್ಟಾರ್ಟ್ ಆಗ್ತದೆ. ಇಂಥ ಅಂಥ ಜಾಗದಿಂದ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಆಮೇಲೆ ನಮ್ಮ ಹೊಸಕೋಟೆ ನಮ್ಮ ಸೀನಣ್ಣವರು ರಗಣ್ಣವರು ಬಂದು ನನಗೆ ಹೇಳಿ ಇಂಥ ದಿನ ಮಡ್ಕೊತೀರಿ ಅಂತ ಹೇಳಿ ಮಾಡಿದ್ದು. ಬೆಳಗ್ಗೆ ಇಲ್ಲಿ ಹತ್ತು ಗಂಟೆಗೆ ವೀರೇಶ್ ಅಣ್ಣವ್ರು ಮಾಡವ್ರೆ, ವೀರೇಶ್ ಅಣ್ಣ ಇಲ್ಲೇ ಅವ್ರೆ. ಮೊನ್ನೆ ಮೊನ್ನೆ ನಿಂಕನೂ ಸುಮಾರು ಜನ ಬಂದವ್ರೆ. ನಾನು ಧರ್ಮಸ್ಥಳಕ್ಕೆ ಹೋದವು ಕೂಡ ಬಂದು ಹೋಗವ್ರೆ. ಅದಕ್ಕೆ ಈ ಜನಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ನಾನು ಜನರಲ್ಲಿ ಇರೋದಕ್ಕೇನೆ ನಾನು ಇವತ್ತು Hallikar santhosh ಮನೆ ಮಗನು ಅನ್ನೋದು. ಇವತ್ತು ನೀವು ನೋಡಿರ್ಬೋದು, ಅದು ಎರಡು ಕಣ್ಣು ಸಾಲದು ಅಲ್ವಾ? ಯಾರು ಎಲ್ಲ ನಿಸ್ವಾರ್ಥವಾಗಿ ಬಂದಿರೋದು. ನಾನು ಕೆಲವ್ರ ಹೆಸರುಗಳೇ ಯಾಕೆ ಬಳಸ್ತಾ ಇಲ್ಲ ಅಂತಂದ್ರೆ, ಗಂಜಲ್ದ ನಮ್ಮ ಬಾಯಿ ನಾವು ತೊಳ್ಕೊಬೇಕು ಅಲ್ವಾ? ನಮ್ಮದು ಮಾತು, ನಮ್ಮ ನಡವಳಿಕೆ ಏನಿರಬೇಕು, ಒಳ್ಳೇದೇ ಇರಬೇಕು, ನಾವು ಸಾಧನೆ ಕಡೆ ಇರಬೇಕು ಅಲ್ವಾ? ಹ್ಞೂ ಕೇಳ್ರಿ.
ಈ ಒಂದು ಕ್ರೇಜ್ ನ varthur santhosh ಅವರು ಇದಕ್ ಮುಂಚೆ ನೋಡಿಲ್ಲ ಅಂತಾನೆ ಏನಿಲ್ಲ. ಸೊ ಇದು ಮುಂಚೆಯಿಂದನೂ ಈ ಕ್ರೇಜ್ ಸಿಕ್ಕಾಪಟ್ಟೆನೆ ಇದೆ. ಆದ್ರೂ ನಮ್ ಕೇಳ್ಬೇಕು ಅಂದ್ರೆ, ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದ್ಮೇಲೆ ಏನ್ ಚೇಂಜಸ್ ಆಗಿದೆ ನಿಮ್ಮ ಪ್ರಕಾರ ನಿಮ್ಗೆ ಅಂತ?
ಬಿಗ್ ಬಾಸ್ ಮನೆಯಿಂದ ಬಂದ ಮೇಲೆ ಲಕ್ಷಾಂತರ ಜನದಲ್ಲಿ ಗುರ್ಸ್ಕೊಂಡಿದ್ದು varthur santhosh ಇವತ್ತು ಕೋಟ್ಯಾಂತರ ಜನದ ಬಾಯಲ್ಲಿ ಜೈ Hallikar ಅನ್ನೋ ಮೂಲಕ ಎಲ್ಲರಿಗೂ ತಲುಪಿದ್ದೀನಿ.
ಚಪ್ಪಾಳೆ ಹೊಡೀರಪ್ಪ.
ಆಮೇಲೆ ಎಲ್ಲೋ ಒಂದು ಒಂದಷ್ಟು ಗ್ರಾಮಗಳು ಒಂದಷ್ಟು ಇದ್ರ ಗೊತ್ತಾಗಿದೆ. ಇವತ್ತು ಹಳ್ಳಿಯಿಂದ ಡಿಲ್ಲಿವರೆಗೂ ಏನೈತೆ ಎಲ್ಲರ್ಗೂ varthur santhosh ಅಂದರೆ Hallikar ಒಡೆಯ, Hallikar ಜೈ Hallikar ಅನ್ನೋ ಮುಖಾಂತರ ಇದು ಮಾಡ್ತಾರೆ. ಕೆಲವೊಂದು ಇದರಲ್ಲಿ ನೋಡಿದೆ ನಾನು, Hallikar ಒಡೆಯ Hallikar ಒಡೆಯ ಅದ್ರ ಬಗ್ಗೆ ಏನೇನೋ ಮಾತಾಡವ್ರೆ. Hallikar ಒಡೆಯ ಅನ್ನೋದು ಜನ ಕೊಟ್ಟಿರೋ ಬಿರ್ದು, ನಾನಾಗಿ ನಾನು ಬೋರ್ಡ್ ಮಾಡಿ ಹಾಕೊಂಡಿರೋದಲ್ಲ. ನೋಡಿ, ನಾನು ಮಾಡಾಕೊಂಡಿರೋದು ಇದು ನಮ್ಮ ತಾಯಿ ಮಾಡ್ಸಾಕ್ಸಿರೋದು ಜೈ Hallikar ಅಂತ. ಜೈ Hallikar ಅಂದರೆ ನಮ್ಮ Hallikar ಯಾವತ್ತೂ ನಮ್ಮ ತಳಿ ಎಲ್ಲಾರ್ಗು ತಲುಪಬೇಕು, ಎಲ್ಲರ ಮನೆಗಳಲ್ಲೂ ಇರಬೇಕು ಅಂತ
ಹಾ.
ಇರಬೇಕು ಅಂತ.